ಈ ಒಂದು ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ನೇತೃತ್ವದ ಈ ನಮ್ಮ ಸರ್ಕಾರ, ಘನ ಸರ್ಕಾರ, ಇದು ಒಂದು ಐತಿಹಾಸಿಕವಾದಂಥ ತೀರ್ಮಾನವನ್ನು ಕೈಗೊಂಡಿದೆ. ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಬಹಳಷ್ಟು ಒಂದು ನಿವೇಶನಗಳು ಟ್ಯಾಕ್ಸ್ ನೆಟ್ ಒಳಗಡೆ ಬಂದಿರಲಿಲ್ಲ. ಸೊ ಸ್ಥಳೀಯ ಸಂಸ್ಥೆಗಳು ಕೂಡ ತೊಂದರೆ ಆಗ್ತಾಯಿತ್ತು, ಅವ್ರಿಗೆ ಸವಲತ್ತುಗಳು ಕೊಡೋದು ಕೂಡ ತೊಂದರೆ ಆಗ್ತಾಯಿತ್ತು. ಹಿಂದೆ ಏನೋ ವ್ಯತ್ಯಾಸಗಳಾಗಿದೆ, ಅನಧಿಕೃತ ಅಂತ ಬಡಾವಣೆಗಳು ಅಂತ ಅಲ್ಲಿ ಮನೆಗಳು ಕಟ್ಕೊಂಡಿರೋರಿಗೆ ಅವ್ರಿಗೆಲ್ಲ ಸಮಸ್ಯೆ ಆಗ್ತಾಯಿತ್ತು ಭಾಳ. ಇದನ್ನು ಮನ್ಗೊಂಡು ಈ ಲಕ್ಷಾಂತರ ಜನ, ಸುಮಾರು 40 ಲಕ್ಷಕ್ಕೂ ಹೆಚ್ಚು ಈ ರೀತಿಯ ಆಸ್ತಿಗಳಿತ್ತು ಅಂತ ಮನಗಂಡು ಸರ್ಕಾರ ಇದೊಂದು ಐತಿಹಾಸಿಕವಾದಂಥ ತೀರ್ಮಾನವನ್ನು ಕೈಗೊಂಡಿದೆ. ಇದರ ಪ್ರಯುಕ್ತ ನಾವು ನಮ್ಮ ರಾಮನಗರ ನಗರಸಭೆ ವ್ಯಾಪ್ತಿನಲ್ಲಿ ಸುಮಾರು 7,000ಕ್ಕೂ ಹೆಚ್ಚು ಬಿ ಖಾತಾ ವ್ಯಾಪ್ತಿಗೆ ಅದನ್ನ ನಾವು ಟ್ಯಾಕ್ಸ್ ನೆಟ್ಗೆ ತರೋದಕ್ಕೆ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ನಾವು ಈ ಒಂದು ಐತಿಹಾಸಿಕವಾದಂಥ ತೀರ್ಮಾನವನ್ನು ಜನರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿನಲ್ಲಿ ನಾವು ಸಂಭ್ರಮದಿಂದ ಜನರಿಗೆ ಇದೊಂದು ಹಬ್ಬದ ವಾತಾವರಣ ರೀತಿಯಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಯಾಕೆಂದರೆ ಇದು 3 ತಿಂಗಳು ಒನ್ ಟೈಮ್ ಸೆಟಲ್ಮೆಂಟ್. ಇದು ಒನ್ ಟೈಮ್ ಸೆಟಲ್ಮೆಂಟ್ ಆಗಿರೋದ್ರಿಂದ 3 ತಿಂಗಳು ಆದಮೇಲೆ ಆಮೇಲೆ ಮತ್ತೆ ಇದಕ್ಕೆ ಅವಕಾಶ ಸಿಗೋದಿಲ್ಲ. ಆ ನಿಟ್ಟಿನಲ್ಲಿ ಜನ ಸದುಪಯೋಗ ಪಡಿಸ್ಕೊಬೇಕು ಅಂಥೇಳಿ ಇವತ್ತು ನಾವು ಈ ಒಂದು ಅಭಿಯಾನವನ್ನು ರಾಜ್ಯ ಸರ್ಕಾರ ಏನು ನಿರ್ದೇಶನಗೊಂಡಿದೆ 3 ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಹೇಳಿ ಅದಕ್ಕೆ ಈ ಅಭಿಯಾನವನ್ನು ನಾವು ಕೈಗೊಂಡಿದ್ದೀವಿ.